ಬನ್ನೇರುಘಟ್ಟ ರೋಡ್ ಅರಕೆರೆಯಿಂದ ಒಂದು ಸ್ಟೋರ್ ಓಪನ್ ಮಾಡಿದ್ದೇವೆ. 70th store Ramraj ಇದು ಕರ್ನಾಟಕದಲ್ಲಿ.
ಇವಾಗ ಇಲ್ಲಿ ಬಂದು ನಮ್ಮ ಹತ್ರ ಸ್ಯಾರಿ ಕಲೆಕ್ಷನ್ ಬಂದು ತುಂಬ ವೆರೈಟೀಸ್ ಇದೆ.
ನನ್ನ ಹೆಸರು ಸಚಿನ್. ಈಗ ನಾವು ಬನ್ನೇರುಘಟ್ಟ ರೋಡ್ ಅರಕೆರೆಯಿಂದ ಒಂದು ಸ್ಟೋರ್ ಓಪನ್ ಮಾಡಿದ್ದೇವೆ. 70th store Ramraj ಇದು ಕರ್ನಾಟಕದಲ್ಲಿ. ಆ್ಯಂಡ್ ಓವರ್ ಆಲ್ ನಾವು 332 ಸ್ಟೋರ್ಸ್ ಇದೆ. ಸೊ ಅದರಲ್ಲಿ ಕರ್ನಾಟಕದ್ದು ಇದು 70th store. So 3 floor store ಇದೆ, ದೊಡ್ಡ ಸ್ಟೋರು. ಮತ್ತು ಕಿಡ್ಸ್ ವೇರು, ಮೆನ್ಸು, ಲೇಡೀಸು ಎಲ್ಲ ಸೆಕ್ಷನ್, ಎಲ್ಲ ಕೆಟಗರಿನ ಕವರ್ ಮಾಡ್ಕೊಂಡಿದ್ದೇವೆ ಈ ಸ್ಟೋರಲ್ಲಿ. ಈಗ ಲೇಡೀಸ್ಗೆ ಅಂತ ಹೇಳಿದರೆ ನಮ್ಮ ಹತ್ರ ಸಾರೀಸ್ ಇದೆ, ಕುರ್ತಾಸ್ ಇದೆ, ಲೇಡೀಸ್ ಎಲ್ಲ ಕೆಟಗರೀಸು ಇದೆ ನಮ್ಮ ಹತ್ರ.
ಸರ್, ಬ್ರಾಂಚ್ ಎಲ್ಲೆಲ್ಲಿ ಓಪನ್ ಮಾಡಿದ್ದೀರಾ ಸರ್? ಎಷ್ಟು ಬ್ರಾಂಚಲ್ಲಿ ಓಪನ್?
ಇದು ಕರ್ನಾಟಕದ ಈಗ ಇರೋದು 70th store.
70.
ಮೊದಲು ಏನಾಗ್ತಿತ್ತು, ಇಲ್ಲಿದ್ದು ಕಸ್ಟಮರ್ಸ್ ಎಲ್ಲ ಬಂದುಬಿಟ್ಟು JP Nagar, ಜಯನಗರಿಗೆ ಹೋಗ್ತಾಯಿದ್ರು. ಸೊ ಇಲ್ಲಿ ಕಸ್ಟಮರ್ಸ್ಗೆ ಕನ್ವೀನಿಯೆಂಟ್ ಆಗುತ್ತೆ ಈಗ ಇಲ್ಲಿ ಸ್ಟೋರ್ ಓಪನ್ ಆದಮೇಲೆ, ಈಗ ಓಪನ್ ಆಗಿದ್ದಾಗಿಂದ.
ರಾಮರಾಜ್ ಸ್ಟೋರಲ್ಲಿ ರೆಸ್ಪಾನ್ಸ್ ಹೆಂಗಿದೆ ಸರ್?
ರಾಮರಾಜ್ಗೆ ಅಂತೇಳಿ ಪರ್ಟಿಕ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಸೊ ಅದ್ರದ್ದೇನು ತೊಂದರೆ ಇಲ್ಲ ಅವ್ರು, because ನಮ್ಮದು ಕೆಟಗರಿನೇ ಬೇರೆ ಇದೆ. ಸೊ
ಈ ಬೇರೆ ಬೇರೆ ಆಯಾಮಗಳು ನೋಡಿದ್ರೆ ಕಡಿಮೆ ದರದಲ್ಲಿ ಮುಟ್ಟುವಂಥದ್ದು ರಾಮರಾಜ್ಯನ
ತುಂಬ ರೆಸ್ಪಾನ್ಸ್.
ಹಾಂ, ಹೌದು.
ಮಾಡ್ತಾ ಸರ್.
ಹಾಂ, ಕಡಿಮೆ ದರದಿಂದ ನಮ್ಮ ಹತ್ರ high value, high mid level, high level and low level price points ಎಲ್ಲ ಇದೆ ಸರ್ ನಮ್ಮ ಹತ್ರ.
ಸೊ ಈ ಜೊತೆಗೆ ಮದುವೆ ಸಮಾರಂಭಗಳೆಲ್ಲ ಅದನ್ನು ತಗೋಬೋದಾ ಇದು ವಿಚಾರವನ್ನು?
ಹಾಂ ಸರ್, ತಗೋಬೋದು ಸರ್, ತಗೋಬೋದು.
ಸೊ ಆ ವಿಶೇಷತೆ ಪ್ರಿಯ ನೋಡೋರಿಗೆ ಏನು ಹೇಳ್ತಾರೆ ಸರ್?
ನಮ್ಮಲ್ಲಿ ಅದರಲ್ಲಿ ಮದುವೆಗಂತೇನು ಪರ್ಟಿಕ್ಯುಲರ್ ಈಗ ಲಗ್ನ ಕಲೆಕ್ಷನ್ ಅಂತ ಹೇಳಿದೆ, ಪ್ಯೂರ್ ಸಿಲ್ಕ್ ಸರ್. ಸೊ ಅದು ಮದುವೆ ಟೈಮ್ಗೆ, ಈ ನಾಮಕರಣಕ್ಕೆಲ್ಲ ಅದನ್ನ ಯೂಸ್ ಮಾಡ್ತಾರೆ. ಮತ್ತು ಡೈಲಿ ಯೂಸ್ ಮಾಡೋಕ್ಕೂ ಪಂಚೆಗಳು ಅವು ಇರ್ತವೆ, ಅದು ಇದೆ ಸರ್. ಮತ್ತು ಹಾಂ
ಹೊಸ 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 ಜನ್ರೇಷನ್ಗೆ ಬಟ್ಟೆಗಳು ಚೇಂಜ್ ಆಗ್ತವೆ. ಆ ಬಟ್ಟೆಗಳ ವಿಶೇಷತೆ ಸರ್ ಒಂಚೂರು ಹೇಳಿ ಸರ್.
ಸರ್, ಇದ್ರ ನಮ್ಮದು ಬಂದ್ಬಿಟ್ಟು ಪ್ಯೂರ್ ಬಂದ್ಬಿಟ್ಟು ಇದು ಎತ್ನಿಕ್ ವೇರ್, ಟ್ರೆಡಿಷನ್ ವೇರ್. ಇದರಲ್ಲಿ ನಮ್ಮದ್ರಲ್ಲಿ ಕಾಟನ್ಸ್ ಇದೆ, ಸಿಲ್ಕ್ ಇದೆ, ಪ್ಯೂರ್ ಸಿಲ್ಕ್ ಇದೆ, ಲೆನಿನ್ ಇದೆ. ಕಸ್ಟಮರ್ಗೆ ಇಲ್ಲಿ ರಿಯಾಯಿತಿ ಅಂತ ಇರೋದಿಲ್ಲ. ಕಸ್ಟಮರ್ಸಿಗೆ ಇಲ್ಲಿ ಅವ್ರು ಏನು ಪರ್ಚೇಸ್ ಮಾಡಿರ್ತಾರೆ ಅದ್ರ ಮೇಲೆ ಅವ್ರಿಗೆ ಲಾಯಲ್ಟಿ ಪಾಯಿಂಟ್ಸ್ ಅಂತ ಹೇಳ್ತೇವೆ. ಆ ಪಾಯಿಂಟ್ಸನ್ನು ನಾವು ರೆಡಿ ಮಾಡ್ಕೊಳ್ತೇವೆ.
ಸರ್, ಇವತ್ತು ಉದ್ಘಾಟನೆಗೆ ಯಾರೋ ಗಣ್ಯ ವ್ಯಕ್ತಿಗಳು ಯಾರೋ ಬಂದಿದ್ದಾರೆ ಸರ್?
ಇವತ್ತು ಸತೀಶ್ ಸರ್ ಬಂದಿದ್ದರು, ಮತ್ತು BBMP ಅವರು ಬಂದಿದ್ದರು.
ಹಾಂ.
ಸೊ ಮುಖ್ಯ ಆಯುಕ್ತರು ಯಾರು ಬಂದಿದ್ದಾರಾ ಸರ್ ಇದರಲ್ಲಿ? ಮುಖ್ಯ ಆಯುಕ್ತ.
ಹಾಂ, ನಮ್ಮದು ರಾಮರಾಜಿಂದ ನಮ್ಮದು SGM ಇಲ್ಲ, SGM ಬಂದಿದ್ದರು, AGM ಬಂದಿದ್ದರು, ಮತ್ತು ಏರಿಯಾ ಮ್ಯಾನೇಜರ್ಸು, ಕ್ಲಸ್ಟರ್ ಮ್ಯಾನೇಜರು ಎಲ್ಲರೂ ಬನ್ನಿ ರಾಮರಾಜ್ಗೆ.
MD sir.
ಈಗ ಹಬ್ಬದ ಸೀಸನು, ಎಲ್ಲ ಎಲ್ಲ ಥರದ ವೆರೈಟೀಸ್ ನಮ್ಮ ಹತ್ರ ಇದೆ. ನಮ್ಮ ಸ್ಟೋರ್ ಬಂದು ಇರೋದು ಅರಕೆರೆ ಸಿಗ್ನಲ್ಲು, ಹುಳಿಮಾವು ಕೆರೆ ಅಪೋಸಿಟಲ್ಲಿ ಇರೋದು. ಬಂದು ಶಾಪಿಂಗ್ ಮಾಡಿ.
ಸರ್, ನನ್ನ ಹೆಸರು ಪ್ರಶಾಂತ್ ಅಂತ. ಇವಾಗ ಬಂದು ರಾಮರಾಜ್ನಲ್ಲಿ ಇವಾಗ ಹೊಸದಾಗಿ ಬನ್ನೇರುಘಟ್ಟ ಸ್ಟೋರ್ ಓಪನ್ ಆಗಿತ್ತು ಇವತ್ತು. ಇವಾಗ ಇಲ್ಲಿ ಬಂದು ನಮ್ಮ ಹತ್ರ ಸ್ಯಾರಿ ಕಲೆಕ್ಷನ್ ಬಂದು ತುಂಬ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ ಬಂದು 500 ರೂಪಾಯಿಯಿಂದ ನಮ್ಮ ಹತ್ರ ಇಲ್ಲಿ ಬಂದು 4000 ತನಕ ಇದೆ. ಇವಾಗ ಕಲೆಕ್ಷನ್ ಬಂದು ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ನಮ್ಮ ಹತ್ರ ಇದೆ. Cotton, cotton silk, pure silk, semi silk, soft silk, ಆಮೇಲೆ ಕಿಡ್ಸಿಗೆ ಬಂದು ಪಟ್ಟು ಪಾವಾಡ ಇದೆ, ಆಮೇಲೆ ಕುರ್ತಿ ಸೆಟ್ ಇದೆ, ಡ್ರೆಸ್ ಮೆಟೀರಿಯಲು, ಎಲ್ಲ ವೆರೈಟಿ ಲೇಡೀಸ್ ಐಟಮ್ ಇದೆ. ಬನ್ನಿ, ಎಲ್ಲ ವಿಸಿಟ್ ಮಾಡಿ. ಎಲ್ಲ ನಿಮ್ಮ ಕಲೆಕ್ಷನ್ ಎಲ್ಲ ಸಿಗುತ್ತೆ. ನಿಮ್ಗೆ ಏನೇನು ವೆರೈಟಿ ಬೇಕು ಎಲ್ಲ ವೆರೈಟಿ ಸಿಗುತ್ತೆ. ಬಂದು ವಿಸಿಟ್ ಮಾಡಿ ಬನ್ನಿ.